ಹಾಯ್ ಫ್ರೆಂಡ್ಸ್, ನವಜಾತ ಶಿಶುವಿನ ನಾಲಿಗೆ ಮೇಲೆ ವೈಟ್ ಪ್ಯಾಚಸ್ ಇರುತ್ತೆ, ಏನದು? ಕೆಲವು ಪೇರೆಂಟ್ಸು ಹೇಳ್ತಾರೆ, ಮಗು ಹಾಲು ಕುಡಿತಾ ಇದೆಯಲ್ಲ ಅದಕ್ಕೇ ಆ ರೀತಿ ಇದೆ, ಏನು ತೊಂದರೆ ಇಲ್ಲ ಅಂತಾರೆ. ಮತ್ತು ಇದೇನು ಡಾಕ್ಟ್ರಿಗೂ ತೋರಿಸೋ ಅಂಥದ್ದೇನಿಲ್ಲ ಅಂತಾರೆ. ನನ್ನ ಮಗು ಹಾಲೇ ಕುಡಿತಾ ಇಲ್ಲ, ತೀರಾ ಹಠ ಮಾಡ್ತಾ ಇದ್ದಾನೆ ಅಂದರೆ ಇದು ಒಂದು ಕಾರಣ ಆಗಿರ್ಬೋದೇನೋ. ನಿಮ್ಮ ಮಗು ಹಾಲನ್ನ ತಿರಸ್ಕಾರ ಮಾಡೋದಕ್ಕೆ ನಾವು ಮಗುವಿನ ನಾಲಿಗೆ ಮೇಲೆ ವೈಟ್ ಪ್ಯಾಚಸ್ ಇರುತ್ತಲ್ಲ, ಸೊ ಇದಕ್ಕೆ ಮಗು ಹಾಲು ಕುಡಿತಾ ಇಲ್ವೇನೋ. ಇದು ಸರ್ವೇ ಸಾಮಾನ್ಯ, ಎಲ್ಲ ಮಕ್ಕಳಲ್ಲೂ ವೈಟ್ ಪ್ಯಾಚಸ್ ಅನ್ನೋದು ಆಗಿರುತ್ತೆ. ಯಾಕೆ ಅಂದರೆ ಟೇಸ್ಟ್ ಬಡ್ಸ್ ಮೇಲೆ ನಾವು ಫೀಡಿಂಗ್ ಮಾಡಿದ ಮೇಲೆ ಅದೇ ರೀತಿ ಇರುತ್ತೆ, ನಾವು ಅದೇ ತಕ್ಷಣ ಕ್ಲೀನ್ ಮಾಡಲ್ಲ. ಇದನ್ನು ನೀವು ಪ್ರತಿದಿನ ಸ್ನಾನ ಮಾಡಿಸ್ತಾ ಆದಮೇಲೆ ಒಂದು ವೈಟ್ ಕಲರ್ ಕಾಟನ್ ಬಟ್ಟೆಯಲ್ಲಿ ಈ ರೀತಿ ನೀವು ಕ್ಲೀನ್ ಮಾಡೋದ್ರಿಂದ ಮಕ್ಕಳು ನಾಲಿಗೆ ಮೇಲೆ ವೈಟ್ ಪ್ಯಾಚಸ್ ಅನ್ನೋದಿರಲ್ಲ. ಇದನ್ನು ನೀವು ಹಾಗೆ ಬಿಡ್ತು ಅಂದರೆ ಫಂಗಲ್ಸ್ ಡೆವಲಪ್ಮೆಂಟ್ ಆಗುತ್ತೆ, ಆವಾಗ ಮಗು ಹಾಲು ಕುಡಿಯೋಲ್ಲ, ಮತ್ತು ಡಾಕ್ಟರ್ ಹತ್ರ ಹೋಗಲೇಬೇಕಾಗುತ್ತೆ. ನೋಡಿ, ನೀವು ಈ ಟಿಪ್ಸ್ನ ಫಾಲೋ ಮಾಡ್ತು ಅಂದರೆ ಮಕ್ಕಳು ಹಾಲು ಕೂಡ ತುಂಬ ಚೆನ್ನಾಗಿ ಕುಡಿತಾರೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಪೇಜ್ನ ಯಾರೆಲ್ಲ ಫಾಲೋ ಮಾಡ್ತಾಯಿಲ್ಲ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. Thank you.